ಪಬ್ಲಿಕ್ ಟಿವಿನ ನ್ಯೂಸ್ ಚಾನಲ್ನ. ಒಂದ್ಸತಿ ಹೇಳಿದ್ರು ಇವರು, ಏನಯ್ಯ ಕುಲ್ಗೆಟ್ಟು ಹೋಗ್ಬಿಟ್ಟಿದೆ ಈ ಪಾಲಿಟಿಕ್ಸ್, ಯಾರಾದರೂ ಒಬ್ಬರು ಬರಬಾರ್ದಾ, ಯಾರಾದರೂ ಒಬ್ಬರು ಬರಬಾರ್ದಾ ಅಂದರು. ನಾನು ಬಂದೆ. ಬಂದಾಗ ಫಸ್ಟ್ ಇವ್ರು ಕ್ವಶನ್ ಕೇಳಿದ್ದೇನು ಗೊತ್ತಾ? ಬೆಚ್ಚನೆಯ ಮನೆ ಇರಲು, ಇಚ್ಛೆ ನರಿತು ನಡೆಯುವ ಸತಿ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಯಾಕೆ ಬೇಕಿತ್ತು ನಿಮಗೆ ಅಂತ. ಅವಾಗ ನನಗನ್ಸಿದ್ದೇನು ಗೊತ್ತಾ, ಪ್ರತಿಯೊಬ್ಬರು ಈ ಪಾಲಿಟಿಕ್ಸ್ ಬರೋರು ನನ್ನ ಮನೆ, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂದ್ಕೊಂಡು ಈ ಸಮಾಜ ಅನ್ನೋ ಸ್ವರ್ಗಕ್ಕೆ ಕಿಚ್ಚು ಹಚ್ತಾ ಇದ್ದಾರೆ. ಕರೆಕ್ಟಾ ಇಲ್ವಾ? ಆ ಸಮಾಜಕ್ಕೆ ಕಿಚ್ಚು ಹಚ್ಚಬಾರ್ದು ಅನ್ನೋದಕ್ಕೋಸ್ಕರ ಒಂದು ಪ್ಯೂರೆಸ್ಟ್ ಪಾಲಿಟಿಕ್ಸ್ ಹೇಳಿದೆ. ತಪ್ಪ ಸರ್?
ನೀವು ಹೇಳಿದ ತಪ್ಪಿಲ್ಲ, ಬಟ್ ನಾನು ಹೇಳಿದಾಗ ನೀವು ಬರ್ತೀರಿ ಅಂತ ಲೆಕ್ಕ ಹಾಕಿರಲಿಲ್ಲ.
ನಾನು ಬಂದೇ ಇಲ್ಲ.
ಹೇಳಿದ್ರಂತೆ. ಅಂದ್ರೆ ಯಾರೂ ಬರೋದಿಲ್ವಾ ನೀವು ಅಂತ ಕೇಳಿದ್ದು ಇದೇ ಪಬ್ಲಿಕ್ ಟಿವಿ ರಂಗಣ್ಣ. ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳಿದ್ರು ಅಂತೇಳಿ ಉಪೇಂದ್ರ ರಾಜಕೀಯ ಪ್ರಜಾಕೀಯ ಕಟ್ಕೊಂಡು ಬಂದ್ರು, ನೀನು ಯಾಕೆ ಬಂದೆ ಅಂತ ಕೇಳಿದ್ದು ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ. ಹಾಗಾದ್ರೆ ಬದ್ಧತೆ ಅನ್ನೋದಿಲ್ವಾ? ಉಪೇಂದ್ರ ಏನೋ ಒಂದು ಹೊಸದಾಗಿ ತಗೊಂಬಂದು ಒಂದು ಜನರಿಗೆ ಇಂಟ್ರೊಡ್ಯೂಸ್ ಮಾಡಿ ಭ್ರಷ್ಟಾಚಾರ ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ಪ್ರಜಾಕೀಯ ಮಾಡಿ ಹೊಸ ಹೊಸ ಕಾನ್ಸೆಪ್ಟ್ಗಳನ್ನು ಹಾಕೊಂಡು ಅವರು ಬಂದ್ರಲ್ಲ. ಅವರು ಬಂದಾಗ ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ, ಹಿರಿಯ ಪತ್ರಕರ್ತರಾದಂಥ ಪಬ್ಲಿಕ್ ಟಿವಿಯ ರಂಗಣ್ಣ ಅವರಿಗೆ ಆಹ್ವಾನ ಮಾಡಿ ಅವರ ಚಾನೆಲಲ್ಲಿ ಕೂರಿಸ್ಕೊಂಡು ಪ್ರಜಾಕೀಯದ ಬಗ್ಗೆ ಜನರಿಗೆ ಪ್ರಚಾರ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರಜಾಕೀಯದ ಕಾನ್ಸೆಪ್ಟು ಪಬ್ಲಿಕ್ ಟಿವಿನಲ್ಲಿ ಯಾಕೆ ಪ್ರಸಾರ ಮಾಡಿಲ್ಲ? ಪ್ರಶ್ನೆ ಅಲ್ವಾ ಇದು? ಪ್ರಜಾಕೀಯದ ಬಗ್ಗೆ ಪಬ್ಲಿಕ್ ಟಿವಿಯಲ್ಲಿ ಪ್ರಸಾರ ಮಾಡಿ ಎಲ್ಲ ಚಾನೆಲ್ ಅವ್ರನ್ನ ಕರೆಸಿ, ಈಗ ಪ್ರಹ್ಲಾದ್ ಜೋಶಿಯವರ ಮಗ ಮದುವೆಗೆ ಹೋಗಿದ್ರಲ್ಲ, ಎಲ್ಲ ಚಾನೆಲ್ನ ಮುಖ್ಯಸ್ಥರು ಸಂಪಾದಕರು ಹೋಗಿದ್ರಲ್ಲ, ಅದೇ ರೀತಿ ಎಲ್ಲ ಸಂಪಾದಕರನ್ನ ಕರೆಸಿ ಈ ಕಲುಷಿತ ರಾಜಕಾರಣವನ್ನು ತೊಡೆದು ಹಾಕೋದಕ್ಕೆ ಪ್ರಜಾಕೀಯ ಅಂತೇಳಿ ಉಪೇಂದ್ರ ಸ್ಥಾಪನೆ ಮಾಡಿದ್ದಾರೆ. The famous actor, ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಗೆ ಉಪೇಂದ್ರ ಯಾರು ಅಂತ ಗೊತ್ತಿದೆ. ಅವರು ಪ್ರಜಾಕೀಯ ಮಾಡಿದ್ದಾರೆ. ಆ ಪ್ರಜಾಕೀಯವನ್ನು ನಾವೆಲ್ಲರೂ ಸಹ ಪ್ರಮೋಟ್ ಮಾಡೋಣ, ಜನರಿಗೆ ತಲುಪಿಸೋಣ, ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆಯನ್ನು ಕಿತ್ತು ಹಾಕೋಣ, ಅವರನ್ನು ಪ್ರಮೋಟ್ ಮಾಡೋಣ ಅಂತೇಳಿ ಪಬ್ಲಿಕ್ ಟಿವಿಯ ರಂಗಣ್ಣನವರು ಏನು ಜವಾಬ್ದಾರಿ ತಗೊಂಡು ಮಾಡಿದ್ದಿದ್ರೆ ಬಹುಶಃ ಈ 10 ವರ್ಷಗಳಲ್ಲಿ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಹೋಗ್ತಾ ಇತ್ತು. ಭ್ರಷ್ಟ ರಾಜಕೀಯ ವ್ಯವಸ್ಥೆ, ಕಲುಷಿತ ವಾತಾವರಣ, ಶಾಸಕಾಂಗದಲ್ಲಿ ಕಲುಷಿತ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇದನ್ನು ತೊಡೆದು ಹಾಕೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಯಾರಾದರೂ ಒಬ್ಬರು ಈ ರಾಜಕೀಯಕ್ಕೆ ಬರಬಾರ್ದ ಅಂತೇಳಿ ಪಬ್ಲಿಕ್ ಟಿವಿಯ ರಂಗಣ್ಣ ಹಿಂದೊಮ್ಮೆ ಹೇಳಿದ್ರಂತೆ, ಉಪೇಂದ್ರಾಗಿ ಹೇಳಿದ್ರಂತೆ. ಇಬ್ರು ಮುಖಾಮುಖಿಯಾಗಿ ಮಾತನಾಡ್ಕೊಂಡಿರುವಂಥದ್ದು ಇದು. ಉಪೇಂದ್ರರವರು ಆಯಿತು, ಈ ಕಲುಷಿತ ಭ್ರಷ್ಟ ವ್ಯವಸ್ಥೆಯನ್ನು ತೆಗೆದು ಹಾಕೋದಕ್ಕೆ ಪ್ರಜಾಕೀಯ ಅಂತ ಸ್ಥಾಪನೆ ಮಾಡಿ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ.
ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ ಉಪೇಂದ್ರರವ್ರನ್ನ ಕೇಳ್ತಾರಂತೆ, ನೀನ್ ಯಾಕಪ್ಪ ರಾಜಕೀಯ ಕೊಳಕು ರಾಜಕೀಯಕ್ಕೆ ಬರಕ್ ಹೋದೆ, ನೀನ್ ಯಾಕೆ ಬರಕ್ ಹೋದೆ, ಎಲ್ಲವೂ ಚೆನ್ನಾಗಿತ್ತಲ್ಲ, ಆರಾಮಾಗಿರ್ಬೋದಾಗಿತ್ತಲ್ಲ, ಯಾಕೆ ಬರಕ್ ಹೋದೆ ಅಂತ ಕೇಳಿದ್ರಂತೆ. ಅಂದ್ರೆ ಯಾರೂ ಬರೋದಿಲ್ವಾ ನೀವು ಅಂತ ಕೇಳಿದ್ದು ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ. ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳಿದ್ರು ಅಂತೇಳಿ ಉಪೇಂದ್ರ ರಾಜಕೀಯ ಪ್ರಜಾಕೀಯ ಕಟ್ಕೊಂಡು ಬಂದ್ರು, ನೀನ್ ಯಾಕೆ ಬಂದೆ ಅಂತ ಕೇಳಿದ್ದು ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ. ಹಾಗಾದ್ರೆ ಬದ್ಧತೆ ಅನ್ನೋದಿಲ್ವಾ? ಉಪೇಂದ್ರ ಏನೋ ಒಂದು ಹೊಸದಾಗಿ ತಗೊಂಬಂದು ಒಂದು ಜನರಿಗೆ ಇಂಟ್ರೊಡ್ಯೂಸ್ ಮಾಡಿ ಭ್ರಷ್ಟಾಚಾರ ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ಪ್ರಜಾಕೀಯ ಮಾಡಿ ಹೊಸ ಹೊಸ ಕಾನ್ಸೆಪ್ಟ್ಗಳನ್ನು ಹಾಕೊಂಡು ಅವರು ಬಂದ್ರಲ್ಲ. ಅವರು ಬಂದಾಗ ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ, ಹಿರಿಯ ಪತ್ರಕರ್ತರಾದಂಥ ಪಬ್ಲಿಕ್ ಟಿವಿಯ ರಂಗಣ್ಣ ಅವರಿಗೆ ಆಹ್ವಾನ ಮಾಡಿ ಅವರ ಚಾನಲಲ್ಲಿ ಕೂರಿಸ್ಕೊಂಡು ಪ್ರಜಾಕೀಯದ ಬಗ್ಗೆ ಜನರಿಗೆ ಪ್ರಚಾರ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರಜಾಕೀಯದ ಕಾನ್ಸೆಪ್ಟು ಪಬ್ಲಿಕ್ ಟಿವಿನಲ್ಲಿ ಯಾಕೆ ಪ್ರಸಾರ ಮಾಡಿಲ್ಲ? ಪ್ರಶ್ನೆ ಅಲ್ವಾ ಇದು? ಪ್ರಜಾಕೀಯದ ಬಗ್ಗೆ ಪಬ್ಲಿಕ್ ಟಿವಿಯಲ್ಲಿ ಪ್ರಸಾರ ಮಾಡಿ ಎಲ್ಲ ಚಾನೆಲ್ ಅವ್ರನ್ನ ಕರೆಸಿ, ಈಗ ಪ್ರಹ್ಲಾದ್ ಜೋಶಿಯವರ ಮಗ ಮದುವೆಗೆ ಹೋಗಿದ್ರಲ್ಲ, ಎಲ್ಲ ಚಾನೆಲ್ನ ಮುಖ್ಯಸ್ಥರು ಸಂಪಾದಕರು ಹೋಗಿದ್ರಲ್ಲ, ಅದೇ ರೀತಿ ಎಲ್ಲ ಸಂಪಾದಕರನ್ನ ಕರೆಸಿ ಈ ಕಲುಷಿತ ರಾಜಕಾರಣವನ್ನು ತೊಡೆದು ಹಾಕೋದಕ್ಕೆ ಪ್ರಜಾಕೀಯ ಅಂತೇಳಿ ಉಪೇಂದ್ರ ಸ್ಥಾಪನೆ ಮಾಡಿದ್ದಾರೆ. The famous actor, ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಗೆ ಉಪೇಂದ್ರ ಯಾರು ಅಂತ ಗೊತ್ತಿದೆ, ಅವರು ಪ್ರಜಾಕೀಯ ಮಾಡಿದ್ದಾರೆ. ಆ ಪ್ರಜಾಕೀಯವನ್ನು ನಾವೆಲ್ಲರೂ ಸಹ ಪ್ರಮೋಟ್ ಮಾಡೋಣ, ಜನರಿಗೆ ತಲುಪಿಸೋಣ, ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆಯನ್ನು ಕಿತ್ತು ಹಾಕೋಣ, ಅವರನ್ನು ಪ್ರಮೋಟ್ ಮಾಡೋಣ ಅಂತೇಳಿ ಪಬ್ಲಿಕ್ ಟಿವಿಯ ರಂಗಣ್ಣನವರು ಏನು ಜವಾಬ್ದಾರಿ ತಗೊಂಡು ಮಾಡಿದ್ದಿದ್ರೆ ಬಹುಶಃ ಈ 10 ವರ್ಷಗಳಲ್ಲಿ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಹೋಗ್ತಾ ಇತ್ತು. ಇದು ನಾನು ಹೇಳಿರುವಂಥದ್ದಲ್ಲ, ಇಬ್ರು ಮುಖಾಮುಖಿಯಾಗಿ ಮಾತನಾಡ್ಕೊಂಡಿರುವಂಥದ್ದು. ಹಾಗಾದ್ರೆ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋರು ಯಾರು? ವ್ಯವಸ್ಥೆಯನ್ನ ಬದಲಾವಣೆ ಮಾಡೋರು ಯಾರು? ನಾನು ಇವತ್ತಿಗೂ ಸಹ ಪ್ರಜಾಕೀಯದ ಕಾನ್ಸೆಪ್ಟ್ ಅನ್ನು ಒಪ್ಕೊಂಡಿದ್ದೀನಿ, ಆದರೆ ಆ ಪ್ರಜಾಕೀಯವನ್ನ ಜನರಿಗೆ ತಲುಪಿಸೋದಕ್ಕೆ ಉಪೇಂದ್ರರವರು ಸಂಪೂರ್ಣ ವಿಫಲರಾಗಿದ್ದಾರೆ. ಅವರು ಸೋಷಿಯಲ್ ಮೀಡಿಯಾದಲ್ಲೇ ಏನೋ ಮಾಡ್ತೀನಿ ಅಂತ ಬಂದರು, ಜನರು ಕಟ್ಟೆಯ ಮೇಲೆ ಕೂತಿರ್ತಾರಲ್ಲ, ಅರಳಿ ಕಟ್ಟೆ ಮೇಲೆ, ದೇವಸ್ಥಾನದ ಕಟ್ಟೆ ಮೇಲೆ ಕೂತಿರ್ತಾರಲ್ಲ, ಅವರಿಗೆ ಪ್ರಜಾಕೀಯವನ್ನು ತಲುಪಿಸ್ಬೇಕಾಗಿತ್ತು, ಅದರಲ್ಲಿ ವಿಫಲರಾದರು, ಪ್ರಚಾರದಲ್ಲಿ ವಿಫಲರಾದರು. ಇದನ್ನ ಜವಾಬ್ದಾರಿಯನ್ನ ತಗೊಳ್ಬೇಕಾಗಿದ್ದಂಥದ್ದು ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು. ಇದನ್ನ ಮಾಡಿದ್ದಿದ್ರೆ ಬಹುಶಃ ಪ್ರಜಾಕೀಯ ಇವತ್ತು ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಕ್ಕೆ ಬೆಳೀತಿತ್ತು. ಅವರ ಕಾನ್ಸೆಪ್ಟ್ ಚೆನ್ನಾಗಿದೆ. ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದಾ? ಒಬ್ಬ ಹಿರಿಯ ಪತ್ರಕರ್ತರಾಗಿ ಸಮಯಕ್ಕೆ ತಕ್ಕ ಹಾಗೆ ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಾ?
ನೀವು ಪಕ್ಷಕ್ಕೆ ಬನ್ನಿ ಅಂತ ಕರೀತಾರೆ, ಪಕ್ಷ ಕಟ್ಟಿದಾಗ ನೀ ಯಾಕೆ ಪಕ್ಷ ಕಟ್ಟಿದೆ ಅಂತ ಕೇಳ್ತಾರೆ. ಪಕ್ಷ ಕಟ್ಟಿದ ಮೇಲೆ ನಿನಗೆ ಸಪೋರ್ಟಾಗಿ ನಿಂತ್ಕೊಳ್ತೀವಪ್ಪ ಅಂತೇಳಿ ಪಬ್ಲಿಕ್ ಟಿವಿನಲ್ಲಿ ಕುತ್ಕೊಂಡು ನಿರಂತರವಾಗಿ ದಿವಸಕ್ಕೆ 1 ಗಂಟೆ ಪ್ರಜಾಕೀಯದ ಬಗ್ಗೆ ಇವರು ಪ್ರಸಾರ ಮಾಡಿದ್ರೆ, ಒಂದಷ್ಟು ಐಡಿಯಾಸ್ ಕೊಟ್ಟಿದ್ರೆ, ಯಾಕಂದ್ರೆ ಪಬ್ಲಿಕ್ ಟಿವಿಯ ರಂಗಣ್ಣ ಕನ್ನಡದ ಅತಿ ಅನುಭವಿ ಮತ್ತು ಹಿರಿಯ ಪತ್ರಕರ್ತ, ರಾಜಕೀಯವನ್ನು ಚೆನ್ನಾಗಿ ಬಲ್ಲಂತಹ ಪತ್ರಕರ್ತ, ಯಾರ್ಯಾರು ಯಾವ್ಯಾವ ರೀತಿ ಇದ್ರು ಅನ್ನೋದಕ್ಕೆ ಅಂತ ಅದನ್ನು ಮಾರ್ಗದರ್ಶನ ಕೊಡ್ಬೋದಾಗಿತ್ತಲ್ಲ, ಒಂದು ಕ್ರಾಂತಿ ಮಾಡ್ಬೋದಾಗಿತ್ತಲ್ಲ, ಯಾತಕ್ಕೆ ಮಾಡಲಿಲ್ಲ? ಪಬ್ಲಿಕ್ ಟಿವಿಯ ರಂಗಣ್ಣ ಯಾತಕ್ಕೆ ಮಾಡಲಿಲ್ಲ? ಅವರ ಕಾರ್ಯಕ್ರಮಕ್ಕೆ ಉಪೇಂದ್ರರವ್ರನ್ನ ಗೆಸ್ಟಾಗಿ ಕರ್ಕೊಂಡು ಬಂದರು. ಆ ಗೆಸ್ಟಾಗಿ ಕರ್ಕೊಂಡು ಬಂದು ಆ UA you and I ಅನ್ನೋದ್ರ ಬಗ್ಗೆ ಮಾತಾಡಿದ್ರು. ಉಪೇಂದ್ರ ಅಲ್ಲೇ ಹೇಳಿದ್ರು, you and I ಇಬ್ಬರ ಮಧ್ಯೆ ನಡೀತಾ ಇದೆ, ಇದೇ ವಾಸ್ತವ ಅಂತ ಹೇಳಿದ್ರು. ಅಂತಹ ಐಡಿಯಾ ಇಟ್ಕೊಂಡಿರುವಂತಹ ಉಪೇಂದ್ರರವರ ಏನು ರಾಜಕೀಯಕ್ಕೆ ಎಂಟ್ರಿ ಆದರು, ಪ್ರಜಾಕೀಯಕ್ಕೆ ಎಂಟ್ರಿ ಆದರು. ಎಂಟ್ರಿ ಆದಾಗ ಇದನ್ನು ಜನರಿಗೆ ತಲುಪಿಸಬೇಕಾದಂತಹ ಒಂದು ಜವಾಬ್ದಾರಿಯುತವಾದಂತಹ ಮಾಧ್ಯಮವಾಗಿ ಪಬ್ಲಿಕ್ ಟಿವಿಯ ರಂಗಣ್ಣ ಎಲ್ಲ ಸಂಪಾದಕರನ್ನ ಕರೆಸಿ, ಮುಖ್ಯಸ್ಥರನ್ನ ಕರೆಸಿ ದಿನಕ್ಕೊಂದು ಗಂಟೆ ಪ್ರಜಾಕೀಯದ ಬಗ್ಗೆ ನಾವು ಪ್ರಚಾರ ಮಾಡಬೇಕು ಅಂತೇಳಿ ಅವತ್ತೇನಾದರೂ ನಿರ್ಧಾರ ಮಾಡಿದರೆ, 10 ವರ್ಷದ ಹಿಂದೆ ನಿರ್ಧಾರ ಮಾಡಿದರೆ, ಬಹುಶಃ ಕರ್ನಾಟಕದಲ್ಲಿ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಹೋಗಿ ಉತ್ತಮವಾದಂತಹ ಪ್ರಜಾಕೀಯ ಬಂದಿರ್ತಿತ್ತು. ಇದೇ ವಾಸ್ತವ. ಇದನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಪ್ರಚಾರ ಇಲ್ಲದೆ ಯಾವುದೂ ಸಹ ಮುಂದಕ್ಕೆ ಹೋಗಲ್ಲ. ಇವತ್ತು ಅಡ್ವರ್ಟೈಸ್ಮೆಂಟ್ ತಗೊಳ್ತಾರಲ್ಲ, ಇದು ವಾಸ್ತವ ಸತ್ಯ. ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ವಿಚಾರಗಳು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾರಿಗೂ ಸಹ ಈ ದೇಶದ ಭ್ರಷ್ಟರ ವ್ಯವಸ್ಥೆಯನ್ನು ಕಿತ್ತಾಕ್ಬೇಕು ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ, ಇನ್ಕ್ಲೂಡಿಂಗ್ ಪತ್ರಕರ್ತರು. ಪ್ರಜಾಕೀಯವನ್ನು ಪ್ರಮೋಟ್ ಮಾಡಿದ್ರೆ ನನಗೇನು ಬರುತ್ತೆ ಅಂತ ಯೋಚನೆ ಮಾಡಿದ್ರ ಏನೋ. ಅದೇ ರಾಜಕೀಯ ಪಕ್ಷಗಳ ಬಗ್ಗೆ ಸ್ಪೆಷಲ್ ಸ್ಟೋರಿಗಳನ್ನು ಮಾಡಿದಾಗ ನಮಗೆ ರೆವೆನ್ಯೂ ಬರುತ್ತೆ, TRP ಬರುತ್ತೆ ಅಂತ ತಿಳ್ಕೊಂಡ್ರ ಏನೋ. ಆದರೆ ಕೆಲವೊಂದು ಸತ್ಯಗಳು ನೋಡಿ ಯಾವ ರೀತಿ ಹೊರಗಡೆ ಬರುತ್ತೆ ಅಂತಂದರೆ, ಒಂದು ಕಾರ್ಯಕ್ರಮದಲ್ಲಿ ಮುಖಾಮುಖಿ ಭೇಟಿಯಾಗಿದ್ದಂಥ ಉಪೇಂದ್ರ ಮತ್ತು ರಂಗನಾಥ್, ಪಬ್ಲಿಕ್ ಟಿವಿಯ ರಂಗಣ್ಣ, ನಮ್ಮೆಲ್ಲರ ರಂಗಣ್ಣ, ಇವರ ಮಧ್ಯೆ ನಡೆದಂತಹ ಏನು ಸಂಭಾಷಣೆ ಇವತ್ತು ವಾಸ್ತವ ಸತ್ಯವನ್ನು ಹೊರಗಡೆ ತಂತು. ಒಬ್ಬ ಪತ್ರಕರ್ತರಾಗಿ ಜನರಿಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿದ್ದಂಥದ್ದವರು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.